ನಮಸ್ಕಾರ ಎಲ್ರಿಗೂ. ನಾನಿವತ್ತು ಚಿತ್ರದುರ್ಗದ ಕೋಟೆ ಹತ್ರ ಇದ್ದೀನಿ. ಈ ಕೋಟೆಯ ಒಂದು ಸೌಂದರ್ಯವನ್ನು ನೋಡ್ತಾ ಇದ್ದರೆ ಅದ್ಭುತ ಅನಿಸುತ್ತೆ. ಈ ಕೋಟೆಯನ್ನು ಮೂಲತಃ 11ನೇ ಶತಮಾನದಲ್ಲಿ ಅಂದಿನ ಚಾಲುಕ್ಯ ಸಾಮ್ರಾಜ್ಯದ ಆಡಳಿತಗಾರರು ನಿರ್ಮಿಸಿದ್ದರು. ಕಾಲಾನಂತರದಲ್ಲಿ ಈ ಕೋಟೆ ಹೊಯ್ಸಳರು ಮತ್ತು ವಿಜಯನಗರ ಸಾಮ್ರಾಜ್ಯದ ಆಡಳಿತದಲ್ಲಿತ್ತು. ನೀವಿಲ್ಲಿ ನೋಡ್ತಾ ಇರೋದು ಗಾರೆ ಅರೆಯುವ ಕಲ್ಲುಗಳನ್ನು. ಕೋಟೆ ಒಳಗಡೆ ಹೋಗ್ತಿದ್ದಾಗೆ ನೀವು ಎಡಕ್ಕೆ ತಿರುಗಿದ್ರೆ ಈ ಗಾರೆ ಅರೆಯುವ ಕಲ್ಲುಗಳು ನಿಮ್ಮ ಕಣ್ಣಿಗೆ ಬೀಳ್ತವೆ. ನೋಡಿ, ಇಲ್ಲೊಂದು ಪುರಾತನ ಕಾಲದ ಬನಶಂಕರಿ ದೇವಸ್ಥಾನವನ್ನು ಕಾಣ್ಬೋದು ನಾವು. ಜೊತೆಗೆ ಇಲ್ಲಿ ನಾಗರ ಕಲ್ಲುಗಳು ಇರುವಂಥದ್ದು ವಿಶೇಷ. ಮತ್ತು ಇವಾಗ ನಾವು ಮದ್ದು ಬೀಸುವ ಕಲ್ಲುಗಳ ಬಗ್ಗೆ ತಿಳ್ಕೊಳ್ಳೋಣ. ಮದ್ದು ಬೀಸುವ ಕಲ್ಲು ಅಥವಾ ಗನ್ ಪೌಡರನ್ನು ತಯಾರಿಸುವಂಥ ಈ ಗ್ರೈಂಡಿಂಗ್ ಉಪಕರಣವನ್ನು ನೋಡಿದರೆ ನಿಜಕ್ಕೂ ಅಚ್ಚರಿ ಅನಿಸುತ್ತೆ. ಆಗಿನ ಕಾಲಕ್ಕೆ ತಾಂತ್ರಿಕವಾಗಿ ಎಷ್ಟು ಮುಂದುವರೆದಿದ್ರು ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಏಳು ಸುತ್ತಿನ ಕೋಟೆ ಎಂದು ಕರೆಸಿಕೊಳ್ಳುವ ಈ ಒಂದು ಕೋಟೆಯ ಗೋಡೆ ನಿರ್ಮಾಣದಲ್ಲಿ ಬಳಸಿರುವಂತಹ ಮಣ್ಣು ತುಂಬ ಜಿಗುಟಾಗಿದ್ದು, ಹಸಿಯಾದ ಮಣ್ಣಿಗೆ ಒಡೆದ ಮಡಕೆ ಚೂರುಗಳು, ಹುಲ್ಲು, ಬೆಲ್ಲ ಹಾಗೂ ಲೋಳೆ ಸರವನ್ನು ನಿರ್ದಿಷ್ಟ ಪ್ರಮಾಣದಲ್ಲಿ ಬೆರೆಸಿ ಹಸಿ ಮಣ್ಣಿನ ಇಟ್ಟಿಗೆ ತಯಾರಿಸಿಕೊಂಡು ಇಟ್ಟಿಗೆಗಳು ಒಣಗಿದ ನಂತರ ಗೋಡೆ ನಿರ್ಮಿಸಿದ್ದಾರೆ ಅಂತ ಹೇಳ್ತಾರೆ ಇತಿಹಾಸಕಾರರು. ಈಗಲೂ ಕೂಡ ಗೋಡೆಯ ಮಣ್ಣಿನಲ್ಲಿರುವ ಒಡೆದ ಮಡಕೆ ಚೂರುಗಳನ್ನು ನೀವು ಕಾಣ್ಬೋದು. ಮಳೆಯ ನೀರಿನ ರಭಸಕ್ಕೆ ಮಣ್ಣು ಸವೆಯದಂತೆ ಮಡಕೆ ಚೂರುಗಳು ರಕ್ಷಿಸಿವೆ ಮತ್ತು ಕಟ್ಟಡಕ್ಕೆ ಭದ್ರತೆಯನ್ನು ನೀಡಿವೆ. ನೀವಿಲ್ಲಿ ಐತಿಹಾಸಿಕ ಹಿನ್ನೆಲೆ ಇರುವಂತಹ ಉಯ್ಯಾಲೆ ಕಂಬ ಮತ್ತು ದೀಪಸ್ತಂಭಗಳನ್ನು ಗಮನಿಸಬಹುದು.
ಈ ಕೋಟೆಯು ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಾಣವಾಗಿದ್ದು ಬೇಸಿಗೆಯಲ್ಲಿ ಹೆಚ್ಚು ಶಾಖದಿಂದ ಕೂಡಿರುತ್ತದೆ. ಆದ್ದರಿಂದ ಇಲ್ಲಿ ವಾಸಿಸೋದಕ್ಕೆ ಕಷ್ಟ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆಗಿನ ಅರಸರು ಗೋಡೆ ನಿರ್ಮಾಣಕ್ಕೆ ಮಣ್ಣನ್ನು ಬಳಸಿರುವ ಸಾಧ್ಯತೆಗಳಿದ್ದಾವೆ ಅಂತ ಕೂಡ ಹೇಳ್ತಾರೆ. ಮಣ್ಣಿನ ಗೋಡೆಗಳು ಹೆಚ್ಚು ಸದೃಢವಾಗಿದ್ದು ಬೇಸಿಗೆಯಲ್ಲೂ ಕೂಡ ತಂಪಾಗಿರೋದನ್ನು ನಾವಿಲ್ಲಿ ಕಾಣ್ಬೋದು. ನೀವಿಲ್ಲಿ ನೋಡ್ತಾ ಇರೋದು ಹಿಡಿಂಬೇಶ್ವರ ದೇವಸ್ಥಾನ. ಈ ಹಿಡಿಂಬೇಶ್ವರ ದೇವಸ್ಥಾನಕ್ಕೆ ಒಂದು ಪೌರಾಣಿಕ ಹಿನ್ನೆಲೆ ಕೂಡ ಇದೆ. ವನವಾಸದ ಸಂದರ್ಭದಲ್ಲಿ ಪಾಂಡವರು ಇಲ್ಲಿದ್ದರು ಅನ್ನುವಂಥದ್ದೊಂದು ನಂಬಿಕೆ ಇದೆ. ಆಗ ಭೀಮ ಮತ್ತು ಹಿಡಿಂಬನ ನಡುವೆ ಒಂದು ಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ಹಿಡಿಂಬ ಸೋತ ನಂತರ ಆ ಹಿಡಿಂಬನ ತಂಗಿ ಹಿಡಿಂಬೆಯನ್ನು ಭೀಮ ಮದುವೆ ಆಗ್ತಾನೆ. ಆ ಭೀಮ ಮತ್ತು ಹಿಡಿಂಬೆಯ ಸುಪುತ್ರನಾಗಿ ಘಟೋತ್ಕಚ ಹುಟ್ಟುತ್ತಾನೆ. ಸೊ ಹಾಗಾಗಿ ಅದನ್ನು ನಾವಿಲ್ಲಿ ಸ್ಮರಿಸ್ಕೋಬೋದು. ನೀವಿಲ್ಲಿ ನೋಡ್ತಾ ಇರೋದು ಕೋಟೆ ಒಳಗಡೆ ಇರುವಂತಹ ಐತಿಹಾಸಿಕ ಮುರುಘಾಮಠ. ಈ ಮುರುಘಾಮಠವನ್ನು ಕಟ್ಟಿಸಿದ್ದು ಪ್ರಸಿದ್ಧ ಪಾಳೆಯಗಾರನಾದಂತಹ ಬಿಚ್ಚುಗತ್ತಿ ಭರಮಣ್ಣ ನಾಯಕ. ಆ ಭರಮಣ್ಣ ನಾಯಕನ ಕಾಲ ಕ್ರಿಸ್ತಶಕ 1689ರಿಂದ 1721 ಅಂತ ಇತಿಹಾಸಕಾರರು ಹೇಳ್ತಾರೆ. ತನ್ನ ಗುರುಗಳಿಗೆ ಭಕ್ತಿಪೂರ್ವಕವಾಗಿ ಈ ಒಂದು 360 ಅಂಕಣಗಳ ಮಠವನ್ನು ಅವತ್ತು ಕಟ್ಟಿಸಿಕೊಡ್ತಾನೆ. ಇನ್ನು ಈ ಕೋಟೆಯ ಪ್ರಮುಖ ಆಕರ್ಷಣೆ ಇಲ್ಲಿರುವಂತಹ ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನ. ದೇವಸ್ಥಾನದ ಸುತ್ತಲೂ ಕೆಂಡ ಸಂಪಿಗೆಯ ಹೂವಿನ ಸುವಾಸನೆಯ ಗಿಡ ಮರಗಳಿರೋದ್ರಿಂದ ಪಾಳೆಗಾರರ ಕಾಲದಲ್ಲಿ ಸಂಪಿಗೆ ಸಿದ್ದೇಶ್ವರ ಗುಡಿ ಅನ್ನುವಂಥ ಹೆಸರನ್ನು ಈ ದೇವಸ್ಥಾನ ಪಡ್ಕೊಳ್ಳುತ್ತೆ. ಗರ್ಭಗೃಹದಲ್ಲಿ ಅನಾದಿ ಕಾಲದ ಸಿದ್ಧನಾಥ ಲಿಂಗವಿದ್ದು ಇಲ್ಲಿನ ಗುಹೆಗಳಲ್ಲಿ ರಸಾಸಿದ್ಧರು ವಾಸಿಸುತ್ತಿದ್ದರು ಅನ್ನುವಂಥ ಒಂದು ನಂಬಿಕೆ ಇದೆ. ಹಾಗೇನೆ ನವರಂಗದ ಶಾಸನದಿಂದ ಸಿದ್ದೇಶ್ವರ ದೇವರ ಸ್ಥಾನಿಕ ಸಿದ್ದಣ್ಣನ ಮಕ್ಕಳಾದ ಹರಿಯಣ್ಣ, ಸೋಮಣ್ಣ ಉಪ್ಪರಿಗೆ ಕಲ್ಲು, ಉಯ್ಯಾಲೆ ಮೇಲಿನ ಶಿಖರ, ದೇವಾಲಯದ ಎದುರು ಗಾರೆ ಸುಣ್ಣದ ಕೆಲಸ ಮಾಡಿಸಿದ್ದಾರೆಂದು ಹಾಗೂ ಈ ಶಾಸನಗಳಿಂದ ಹೊಯ್ಸಳರು, ವಿಜಯನಗರದವರು ಸಿದ್ಧನಾಥ ದೇವರಿಗೆ ದಾನ ದತ್ತಿ ನೀಡಿ ಭಕ್ತಿಯಿಂದ ನಡ್ಕೊಳ್ತಾ ಇದ್ರು ಅನ್ನುವಂಥ ಒಂದು ಇತಿಹಾಸ ತಿಳಿಯುತ್ತೆ. ಇನ್ನು ಈ ಶಾಸನಗಳಲ್ಲಿ ವಿಜಯನಗರದ ವೀರ ಬಲ್ಲಾಳ ಮಹಾಮಂಡಳೇಶ್ವರ ಮಲ್ಲಿನಾಥ ಒಡೆಯರು ಬೆಮ್ಮತ್ತನ ದುರ್ಗದಲ್ಲಿ ಆಳುತ್ತಿದ್ದ ಹಾಗೂ ಕ್ರಿಸ್ತಶಕ 1355ರಲ್ಲಿ ಸಿದ್ಧನಾಥ ದೇವರಿಗೆ ಕಲ್ಲು ಉಪ್ಪರಿಗೆ ಶಿಖರ, ಉಯ್ಯಾಲೆ ಕಂಬ ನಿಲ್ಲಿಸಿರುವುದರ ಬಗ್ಗೆ ದೇವರ ಕಾರ್ಯಕ್ಕೆ ಚಿಕ್ಕಪುರ, ಮುಸ್ಸಂಡಿಹಾಳ್ ಗ್ರಾಮಗಳನ್ನು ದತ್ತಿ ನೀಡಿದ ಉಲ್ಲೇಖವಿದೆ. ಹಾಗೆಯೇ ಈ ದೇವಸ್ಥಾನದಲ್ಲಿ ದಕ್ಷಿಣದಲ್ಲಿ ಹೋಮಗುಂಡಿ, ಪಕ್ಕದಲ್ಲಿ ಗವಿ, ಎದುರಿನಲ್ಲಿ 3 ಅಂತಸ್ತಿನ ಕಲ್ಲು ಉಪ್ಪರಿಗೆ ಮಹಾದ್ವಾರ, ದಕ್ಷಿಣದಲ್ಲಿ ಹಿಡಿಂಬೆಯರ ವಿಗ್ರಹ, ಎಡಭಾಗದಲ್ಲಿ ನಂದಿ ಹಾಗೂ ನಾಗರ ಚಿಕ್ಕ ಗುಡಿಗಳಿವೆ. ಜೊತೆಗೆ ದೇವಸ್ಥಾನದ ಅಂಗಳದಲ್ಲಿ ಪಾಳೆಗಾರರ ಪಟ್ಟಮಹೋತ್ಸವ ನಡೀತಾ ಇತ್ತು ಅಂತ ಕೂಡ ಇತಿಹಾಸಕಾರರು ಹೇಳ್ತಾರೆ. ಜೊತೆಗೆ ಎದುರಿನ ನವಿಲು ಉಯ್ಯಾಲೆಯಲ್ಲಿ ಚಿನ್ನದ ಸರಪಳಿ ಹಾಕಿ ಸಿದ್ದೇಶ್ವರನನ್ನು ಕೂರಿಸಿ ಉತ್ಸವ ಆಚರಿಸ್ತಿದ್ರು ಅಂತ ಕೂಡ ಹೇಳ್ತಾರೆ.
ಮತ್ತು ನೀವಿಲ್ಲಿ ನೋಡ್ತಿರೋದು ಕುದುರೆ ಹೆಜ್ಜೆ. ಈ ಕುದುರೆ ಹೆಜ್ಜೆ ಅಂದರೆ ಅದಕ್ಕೊಂದು ಐತಿಹಾಸಿಕ ಹಿನ್ನೆಲೆ ಇದೆ ಮತ್ತು ಒಂದು ನಂಬಿಕೆ ಕೂಡ ಇದೆ. ಅದೇನೆಂದರೆ, ಈ ಒಂದು ಮಾರ್ಗದ ಮೂಲಕ ಆಗ ಪಾಳೆಗಾರರು ಕುದುರೆಗಳನ್ನು ಬೆಟ್ಟದ ತುದಿಗೆ ಹತ್ತಿಸ್ತಾ ಇದ್ರು ಮತ್ತು ಇಳಿಸ್ತಾ ಇದ್ರು ಅನ್ನುವಂಥ ಒಂದು ನಂಬಿಕೆ ಕೂಡ ಜನರಲ್ಲಿದೆ. ಇದನ್ನು ನೋಡಿದಾಗ ಇರ್ಬೋದೇನೋ ಅಂತ ಅನಿಸೋ ರೀತಿಯಲ್ಲಿ ಇಲ್ಲಿಯ ಚಿತ್ರಗಳು, ಅಂದರೆ ಕುದುರೆಯ ಹೆಜ್ಜೆಯ ಕುರುಹುಗಳು ನಮಗೆ ಕಾಣಿಸ್ತವೆ. ಇನ್ನು ನೀವಿಲ್ಲಿ ನೋಡ್ತಿರೋದು ಟಂಕಸಾಲೆ ಅಂತ. ಕಲ್ಲು ಮಣ್ಣಿನ ಗೋಡೆಯ ರಚನೆಗಳ ಈ ಅವಶೇಷಗಳು ಪಾಳೆಗಾರರ ಕಾಲದಲ್ಲಿ ಚಿತ್ರದುರ್ಗ ಕೋಟೆಯ ಆಡಳಿತ ಕೇಂದ್ರವಾಗಿ ಕಾರ್ಯನಿರ್ವಹಿಸ್ತಾ ಇದ್ವಂತೆ. ಈ ಆಡಳಿತ ಕೇಂದ್ರದಲ್ಲಿ ದರ್ಬಾರ್ ಹಾಲು ಮತ್ತು ಖಜಾನೆ, ಟಂಕಸಾಲೆ ಇಂಥವೆಲ್ಲ ಇರೋದನ್ನು ಕಾಣ್ಬೋದು. ಈ ದುರ್ಗದ ಬಗ್ಗೆ ತಿಳ್ಕೊಳ್ತಾ ಹೋದಷ್ಟು ಬಹಳಷ್ಟು ಕುತೂಹಲಕಾರಿ ವಿಷಯಗಳು ನಮ್ಮನ್ನು ಕಾಡದೇ ಇರೋದಿಲ್ಲ. ಇವಾಗ ನಾವು ನೋಡೋಕೆ ಹೋಗ್ತಿರೋದು ಅಕ್ಕ ತಂಗಿಯರ ಹೊಂಡಗಳನ್ನು. ಈ ಅಕ್ಕ ತಂಗಿಯರ ಹೊಂಡಗಳು ಸುಮಾರು 50 ಅಡಿಗೂ ಹೆಚ್ಚು ಆಳವಿರುವಂಥವು. ಇಲ್ಲಿ ಯಾವಾಗಲೂ ನೀರಿರುವಂಥದ್ದು ಒಂದು ವಿಶೇಷ. ಚಿತ್ರದುರ್ಗ ಕೋಟೆಯ ಪ್ರಮುಖ ಆಕರ್ಷಣೆ ಇಲ್ಲಿಯ ಓಬವ್ವನ ಕಿಂಡಿ. ಓಬವ್ವನ ಕಿಂಡಿ ಅಂದ ತಕ್ಷಣ ನಮಗೆ ನೆನಪಾಗೋದು ಒನಕೆ ಓಬವ್ವ. 18ನೇ ಶತಮಾನದಲ್ಲಿ ಚಿತ್ರದುರ್ಗದ ಕೋಟೆಯ ಪಾಳೆಯಗಾರನಾಗಿದ್ದಂತಹ ಮದಕರಿ ನಾಯಕನ ಕೋಟೆಯ ಕಾವಲುಗಾರ ಕಾಳೆ ಮುದ್ದನಮಪ್ಪನ ಹೆಂಡತಿ ಈ ಓಬವ್ವ. ಈ ಓಬವ್ವನ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ನಾವು ತಿಳ್ಕೊಳ್ತಾ ಹೋದಾಗ, ಹೈದರಾಲಿಯು ಚಿತ್ರದುರ್ಗದ ಮೇಲೆ ಹಠಾತ್ತಾಗಿ ಆಕ್ರಮಣ ಮಾಡಿದಾಗ ಓಬವ್ವನು ತನ್ನ ಒನಕೆಯನ್ನು ಅಸ್ತ್ರವಾಗಿ ಇಟ್ಟುಕೊಂಡು ಶತ್ರುಗಳನ್ನು ಎದುರಿಸಿದ್ದಳು. ಆದ ಕಾರಣ ಆಕೆಯ ಹೆಸರು ಒನಕೆ ಓಬವ್ವ ಎಂದೇ ಇವತ್ತಿಗೂ ಕೂಡ ಚರಿತ್ರೆಯ ಪುಟಗಳಲ್ಲಿ ದಾಖಲಾಗಿ ಹೋಗಿದೆ. ಇದು ಓಬವ್ವನ ಕಿಂಡಿಯ ಒಳನೋಟ. ಈ ಮಾರ್ಗವಾಗಿಯೇ ಹೈದರಾಲಿ ಕಡೆಯ ಸೈನಿಕರು ನುಸುಳಿ ಬಂದದ್ದನ್ನು ನಾವು ಇಲ್ಲಿ ಗಮನಿಸ್ಬೋದು. ಇಡೀ ಚಿತ್ರದುರ್ಗದ ಕೋಟೆಯನ್ನೊಮ್ಮೆ ಸುತ್ತ ಹಾಕಿ ಇಲ್ಲಿಯ ಸೌಂದರ್ಯವನ್ನೆಲ್ಲ ನೋಡಿ ಬಂದಂಥವ್ರಿಗೆ, ಸುಸ್ತಾಗಿ ಬಂದಂಥವ್ರಿಗೆ ಈ ಸ್ಥಳ ನಿಜಕ್ಕೂ ಖುಷಿ ಕೊಡುತ್ತೆ. ಯಾಕಂದರೆ ಇದರ ಹೆಸರೇನೆ ಗಾಳಿ ಮಂಟಪ ಅಂತ. ಇಲ್ಲಿ ಕೂತಾಗ ಇಲ್ಲಿ ಬೀಸುವಂತಹ ಗಾಳಿ ನಿಮ್ಮ ಇಡೀ ಕೋಟೆಯ ಸುತ್ತಾಟದ ಆಯಾಸವನ್ನೆಲ್ಲ ಕಳೆಯುತ್ತೆ ಅನ್ನುವಂಥದ್ದನ್ನು ನಾವಿಲ್ಲಿ ತಿಳ್ಕೊಬೋದು.
ಇನ್ನು ಈ ಫಿರಂಗಿ ಬಗ್ಗೆ ಹೇಳೋದೇ ಆದರೆ, ಈ ಫಿರಂಗಿ ಇರೋದು ಚಿತ್ರದುರ್ಗ ಕೋಟೆಯ ಬಂದಿಖಾನೆಗೆ ನಾವು ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಸಿಗುವಂಥದ್ದು. ಇದೇ ರೀತಿ ಮೇಲೆ ಕೂಡ ಇನ್ನೊಂದು ಫಿರಂಗಿ ಇದೆ. ಈ ಫಿರಂಗಿಗಳನ್ನು 1792ರಲ್ಲಿ ಬಳಸ್ತಾ ಇದ್ರು ಅನ್ನೋದಕ್ಕೆ ಉಲ್ಲೇಖಗಳಿದ್ದಾವೆ. ಈ ಬಂದಿಖಾನೆಯ ವಿಶೇಷತೆ ಏನಂದರೆ, ಇಲ್ಲಿ ಅವತ್ತಿನ ಕಾಲಕ್ಕೆ ಎದುರಾಳಿಗಳು ಯಾರಾದರೂ ದಾಳಿ ಮಾಡಿದಾಗ ಅಲ್ಲಿಯ ಸೈನಿಕರನ್ನು ಸೆರೆ ಹಿಡಿದು ಇಲ್ಲಿ ಬಂಧಿಸಿ ಇಡ್ತಾ ಇದ್ರಂತೆ. ಅವರಿಗೆ ಉತ್ತಮ ರೀತಿಯಲ್ಲಿ ಗಾಳಿ ಬೀಸೋದಕ್ಕಾಗಲಿ ಇನ್ನೊಂದಕ್ಕಾಗಲಿ ಅವತ್ತಿಗೆ ಇಂಥ ಒಂದು ವ್ಯವಸ್ಥಿತವಾದಂಥ ಬಂದಿಖಾನೆಯನ್ನು ನಿರ್ಮಿಸಿರೋದರ ಹಿಂದೆ ಅವ್ರಿಗಿದ್ದಂಥ ಒಂದು ವೈಜ್ಞಾನಿಕ ಪ್ರಬುದ್ಧತೆ ನಾವಿಲ್ಲಿ ಅರ್ಥ ಮಾಡ್ಕೋಬೋದು. ಇದು ಚಿತ್ರದುರ್ಗ ಕೋಟೆಯೊಳಗಿರುವಂತಹ ಬಂದಿಖಾನೆಯ ಕೊಠಡಿಗಳು. ಇಲ್ಲಿಂದ ಅಷ್ಟು ಸುಲಭವಾಗಿ ಎದುರಾಳಿಯ ಸೈನಿಕರು ಏನಿರ್ತಾರೆ ಬಂಧನಕ್ಕೊಳಪಟ್ಟವರು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋಷ್ಟು ಬಂದೋಬಸ್ತಾಗಿ ಅವತ್ತಿನ ಕಾಲಕ್ಕೆ ಇಂತಹ ಬಂದಿಖಾನೆಗಳನ್ನು ನಿರ್ಮಾಣ ಮಾಡಿದರು ಪಾಳೆಗಾರರು. ನೀವು ಇಲ್ಲಿಂದ ಚಿತ್ರದುರ್ಗ ನಗರವನ್ನು ನೋಡ್ಬೋದು. ಚಿತ್ರದುರ್ಗ ನಗರ ಇಲ್ಲಿಂದ ನೋಡಿದಾಗ ಭಾಳ ಸುಂದರವಾಗಿ ಕಾಣುತ್ತೆ. ನಾವಿವತ್ತು ಚಿತ್ರದುರ್ಗದ ಕೋಟೆಯ ಬಗ್ಗೆ, ಈ ಕೋಟೆಯನ್ನು ಕಟ್ಟಿದವರ ಬಗ್ಗೆ, ಇಲ್ಲಿದ್ದುಕೊಂಡು ಆಳಿದಂತಹ ರಾಜರುಗಳ ಬಗ್ಗೆ, ಪಾಳೆಗಾರರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಡ್ವಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.